ಕವನದ ಶೀರ್ಷಿಕೆ ಪ್ರೀತಿಯ ಕಾಣಿಕೆ. ನೀನೇ ನಾನಾಗಿ, ನಾನೇ ನೀನಾಗಿ ಒಲವ ತೇರ ದಾಟಿ ಸಾಗುವ. ನಿನ್ನ ಪ್ರೀತಿ ಬಯಸಿ ತೆಕ್ಕೆಯಲಿ ಬಂದಿಯಾಗುವೆ ಇನಿಯ ಒಪ್ಪಿಗೆಯೇ? ನನ್ನಯ ಪ್ರೇಮದ ಸಲಿಗೆ ನೀನೇ ಎಂದು ಹೇಳಲೆ, ಒಮ್ಮೆ ಹೇಳಲೆ, ನಿನ್ನ ಹೃದಯಕ್ಕೆ ಹಾಜರಿ ನಾನೀಡಲೆ ನಲ್ಲ. ನಮ್ಮಯ ಪ್ರೀತಿಗೆ ಸಾಕ್ಷಿ ಚಿಗುರಿದ ಹೃದಯದ ಮಾತು. ಸಖಿ ಕಣ್ಣಲ್ಲಿ ಪೋಣಿಸಿ ಬಿಡುವ ಜೊತೆಯಾಗಿ ನಲ್ಲೆ ತಂಪಾದ ಗಾಳಿ ಬೀಸುತ್ತಿರಲು ನಿನ್ನೆ ಮುಂಗುರುಳು ನನ್ನೆದೆಗೆ ಸೋಕಲು ಪ್ರೀತಿಯು ಚಿಗುರಿದೆ ಅಧರದ ನಗುವಲ್ಲಿ. ಪ್ರೇಮ ಬಂಧನದ ಶೃಂಗದ ಗಳಿಗೆಯು ಜೋಪಾನವಾಗಲಿ ಬಿಡು ಅಪ್ಪುಗೆಯಲ್ಲಿ. ಬಿಸಿ ಉಸಿರ ಬೆಸುಗೆಯು ಪ್ರೇಮದ ಉತ್ತಣವು ಇರುಳಿನ ಪ್ರತಿ ಗಳಿಗೆಯು ಸನಿಹ ಬಯಸಿದೆ. ವಿರಹಾಲಾಪನೆ ಬೇಡವಾಗಿದೆ ಒಲವೇ. ಒಲುಮೆಯ ರಾಶಿಯ ಬಿಗಿದಪ್ಪಿ ಮುತ್ತಿಟ್ಟೆ. ದುಂಬಿಯು ನಾಚುತ್ತಲೇ ಮರೆಯಾಯಿತು. ಉಳಿದ ಪಯಣಕ್ಕೆ ಹೋಲಿಕೆ ನೀನೇ ಅಲ್ಲವೇನಲ್ಲೇ. ಹೃದಯ ಭಾರವಾಗಿದೆ ನಿನ್ನೆ ಪ್ರೀತಿಯ ಕಾಣಿಕೆಯು. ಸೆರಗಿನ ಮರೆಯಲ್ಲಿ ಜಾರಿ ಹೋಗಲಿ ಒಮ್ಮೆ, ಸೆರಗಿನ ಮರೆಯಲ್ಲಿ ಜಾರಿ ಹೋಗಲಿ ಒಮ್ಮೆ, ಜಾರಿ ಹೋಗಲಿ ಒಮ್ಮೆ.